ರಾಜ್ಯ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿದ್ದಂಥ ಆಂತರಿಕ ಸಂಘರ್ಷಕ್ಕೆ ತಾತ್ಕಾಲಿಕ ವಿರಾಮ ಹಾಕೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಯಶಸ್ವಿಯಾಗಿದೆ. ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಮೂಲಕ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನ ನಂತರ ಇವತ್ತು ಸಚಿವ ಸಂಪುಟ ಸಭೆ ನಡೆಯುವುದಕ್ಕಿದೆ. ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಾಯಿತು. ಅದಾದ ನಂತರ ಈಗ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಇವತ್ತು ಮಧ್ಯಾಹ್ನ 12ಕ್ಕೆ ಸಿಎಂ ನೇತೃತ್ವದಲ್ಲಿ ಮಹತ್ವದ ಸಂಪುಟ ಸಭೆ ನಡೆಯುತ್ತೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಮೊದಲ ಬಾರಿಗೆ ಸಂಪುಟ ಸಭೆ ನಡೀತಾ ಇರೋದು. ಈ ಸಂಪುಟ ಸಭೆಯ ಉದ್ದೇಶ ಅಧಿವೇಶನಕ್ಕೆ ಸಂಬಂಧಿಸಿದಂಥ ಚರ್ಚೆ. ಮಹತ್ವದ ಸಂಪುಟ ಸಭೆ ಇದು. ಈ ಸಭೆಯಲ್ಲಿ ಮುಂದಿನ ಅಧಿವೇಶನವನ್ನ, ಅಂದ್ರೆ 8ನೇ ತಾರೀಕಿಂದ ಅಧಿವೇಶನ ಏನು ಆರಂಭ ಆಗುತ್ತೆ, ಅದನ್ನು ಯಾವ ರೀತಿ ಎದುರಿಸಬೇಕು, ವಿಪಕ್ಷಗಳ ಅಸ್ತ್ರಗಳಿಗೆ ಪ್ರತ್ಯಸ್ತ್ರ ಏನಿರಬೇಕು, ಇದೆಲ್ಲವೂ ಕೂಡ ಡಿಸ್ಕಸ್ ಆಗುತ್ತೆ. ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳ ಜಂಟಿಯಾಗಿ ಅವಿಶ್ವಾಸ ನಿರ್ಣಯವನ್ನು ಪಾಸ್ ಮಾಡಿಕೊಳ್ಳುತ್ತೆ ಅನ್ನುವಂಥ ಮಾಹಿತಿ ಇರೋದ್ರಿಂದ ನೋ ಕಾನ್ಫಿಡೆನ್ಸ್ ಮೋಷನ್ ಏನಾದರೂ ಮೂವ್ ಮಾಡಿದರೆ ಯಾವ ರೀತಿ ಸಮರ್ಥಿಸಿಕೊಳ್ಳಬೇಕು ಅನ್ನೋದರ ಬಗ್ಗೆಯೂ ಕೂಡ ಚರ್ಚೆಯಾಗತ್ತೆ. ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡಿದರೆ ಸರ್ಕಾರ ಬೀಳೋ ಪರಿಸ್ಥಿತಿ ಏನಿಲ್ಲ, ಆದರೆ ಚರ್ಚೆಯಾಗತ್ತೆ. ಈ ಚರ್ಚೆಗೆ ಸಮರ್ಪಕವಾದಂಥ ಉತ್ತರವನ್ನ ರಾಜ್ಯ ಸರ್ಕಾರ ಕೊಡಬೇಕಾಗತ್ತೆ. ಯಾವ ರೀತಿ ಉತ್ತರವನ್ನ ಕೊಡಬೇಕು, ಒಗ್ಗಟ್ಟು ಹೇಗಿರಬೇಕು, ಇದೆಲ್ಲದರ ಬಗ್ಗೆ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾಗುವಂತ ಸಾಧ್ಯತೆ ಇದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಅಧಿವೇಶನ ಮಾತ್ರನಾ ವಿಚಾರ ಅಥವಾ ಬೇರೆ ಅಜೆಂಡಾಗಳಿದಾವ ಕ್ಯಾಬಿನೆಟ್ ಅಲ್ಲಿ?
ಅಲ್ಲ, ಅಧಿವೇಶನವೇ ಸರ್ಕಾರಕ್ಕೆ ಒಂದು ದೊಡ್ಡ ತಲೆನೋವಾಗಿರೋದು. ಯಾಕೆಂದ್ರೆ ಇಷ್ಟೊಂದು ಗೊಂದಲವನ್ನ ಮಾಡಿಕೊಂಡು ಅಧಿವೇಶನವನ್ನ ಫೇಸ್ ಮಾಡ್ತಾ ಇರುವಂಥ ಸರ್ಕಾರಕ್ಕೆ ನಿಶ್ಚಿತವಾಗಿ ವಿಪಕ್ಷಗಳು ತರಾಟೆಗೆ ತೆಗೆದುಕೊಳ್ತವೆ. ಮುಖ್ಯಮಂತ್ರಿಗಳನ್ನ ಕಳೆದ ವಿಧಾನಸಭಾ ಅಧಿವೇಶನದಲ್ಲೇ ಒಂದಷ್ಟು ಟೀಕೆಯನ್ನು ಮಾಡಿತ್ತು ಬಿಜೆಪಿ. ಈ ಅಧಿವೇಶನ ಮುಖ್ಯಮಂತ್ರಿ ಪಾಲಿಗೆ ಕೊನೆ ಅಧಿವೇಶನನ ಅನ್ನುವಂಥದ್ದನ್ನ ನಿಶ್ಚಿತವಾಗಿಯೂ ಬಿಜೆಪಿ ಟೀಕೆ ಮಾಡುತ್ತೆ. ಜೊತೆಗೆ ಶಾಸಕರುಗಳು ದೆಹಲಿ ಪ್ರವಾಸವನ್ನ ಮಾಡಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡಿದ್ದನ್ನು ಕೂಡ ವಿಪಕ್ಷಗಳು ಪ್ರಸ್ತಾಪ ಮಾಡ್ತವೆ. ಅಂದ್ರೆ ಮುಖ್ಯಮಂತ್ರಿಗಳು ಅವರದ್ದೇ ಶಾಸಕರ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ ಅನ್ನುವಂಥ ಪ್ರಸ್ತಾಪವನ್ನ ಮಾಡ್ತಾರೆ. ಅವಿಶ್ವಾಸ ಗೊತ್ತುವಳಿ ಮಂಡಿಸ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಆದ್ರೆ ಒಂದು ವೇಳೆ ಅಂತ ಪರಿಸ್ಥಿತಿ ಏನಾದರೂ ಇದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ರವಾನೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಸಚಿವ ಸಂಪುಟ ಸಭೆಯ ಬಳಿಕ ಕೂಡ ಮತ್ತೆ ಸಂಜೆ 4 ಗಂಟೆಗೆ ಎಲ್ಲ ಸಚಿವರ ಸಭೆಯನ್ನ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲೇ ಕರೆದಿದ್ದಾರೆ. ಯಾವಾಗಲೂ ಕೂಡ ವಿಪಕ್ಷಗಳ ಆರೋಪ ಆಡಳಿತಾತ್ಮಕ ದೃಷ್ಟಿಯಿಂದ ಯಾವಾಗಲೂ ಬಹಳ ಕ್ರೂಷಿಯಲ್ ಆಗಿರ್ತದೆ. ಅಂದ್ರೆ ಈ ಬಾರಿ ಎಲ್ಲದಕ್ಕಿಂತ ಮಿಗಿಲಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದೆ. ಇದನ್ನ ನಿಶ್ಚಿತವಾಗಿಯೂ ಆರಂಭದಿಂದಲೇ ವಿಪಕ್ಷಗಳು ಆಡಳಿತ ಪಕ್ಷವನ್ನ ಕಟ್ಟಿ ಹಾಕ್ಲಿಕ್ಕೆ ಇದೇ ಅಸ್ತ್ರವನ್ನ ಬಳಸ್ಕೊಳ್ತಾರೆ. ಹೀಗಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಅನ್ನುವ ರೀತಿಯಾದಂತಹ ಚಾಟಿ ಬೀಸಲಿಕ್ಕೆ ಆಡಳಿತ ಪಕ್ಷ ಕೂಡ ರೆಡಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ ರಕ್ಷತ್. ಕ್ಯಾಬಿನೆಟ್ ಮೀಟಿಂಗ್ ಕಳೆದ ವಾರ ಆಗಿದ್ದಂಥ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನೀವು ಗಮನಿಸಬೇಕು, ಭಾನುವಾರ ಒಂದು ಹೈಕಮಾಂಡ್ ಹಂತದಲ್ಲಿ ಮೀಟಿಂಗ್ ಆಗ್ಬೋದು. CM DCM ನ ಜೊತೆಗೆ 6 ಜನ ಸಚಿವರು ಕೂಡ ಅವ್ರ ಜೊತೆಗೆ ಪ್ರಯಾಣ ಬೆಳೆಸಬೇಕು ಅನ್ನುವ ರೀತಿಯಲ್ಲಿ ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆದಿತ್ತು. ಆದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ನೀವು ದಿಲ್ಲಿಗೆ ಕರೆಸ್ಕೊಳ್ಳುವಂತ ಸಮಯ ಈಗಿಲ್ಲ, ನೀವು ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿ, ನಮ್ಮ ಜೊತೆ ಯಾವುದೇ ಗೊಂದಲ ಇಲ್ಲ ಅನ್ನೋದನ್ನ ತಿಳಿಸಿ ಅನ್ನುವಂಥ ಕಾರಣಕ್ಕಾಗಿ ಇಬ್ಬರ ಮನೆಯಲ್ಲೂ ಬ್ರೇಕ್ಫಾಸ್ಟ್ಗಳು ಮುಗಿದಿದೆ. ಇದೆಲ್ಲ ಆದ್ಮೇಲೆ ನಡೀತಾ ಇರುವಂತ ಸಚಿವ ಸಂಪುಟ ಸಭೆ. ನಿಶ್ಚಿತವಾಗಿಯೂ ಸಚಿವ ಸಂಪುಟ ಸಭೆಯಲ್ಲಿ ಯಾರಾದರೂ ಈ ವಿಚಾರವನ್ನ ಎತ್ತಿದ್ರೆ ಅಲ್ಲಿ ಒಂದಷ್ಟು ಅನೌಪಚಾರಿಕ ಚರ್ಚೆಗಳು ನಡೆಯುತ್ತೆ. ಕಳೆದ ಬಾರಿ ಸಚಿವ ಸಂಪುಟ ಸಭೆ ಆದ ಮೇಲೆ ನಡೆದಂಥ ಬೆಳವಣಿಗೆ ಇದು. ಬಹುಶಃ ಈ ಬಾರಿ ಸಚಿವ ಸಂಪುಟ ಸಭೆಯ ಬಳಿಕ ಕೂಡ ಅನೌಪಚಾರಿಕವಾಗಿ ಚರ್ಚೆಗಳು ನಡೆಯುತ್ತೆ. ಸಚಿವ ಸಂಪುಟವನ್ನ ಹೊರತುಪಡಿಸಿ ನೋಡೋದೇ ಆದ್ರೆ ಮುಖ್ಯಮಂತ್ರಿಗಳು 4 ಗಂಟೆಗೆ ವಿಧಾನಸೌಧದಲ್ಲೇ ಮತ್ತೊಂದು ಸಭೆಯನ್ನ ಕರೆದಿದ್ದಾರೆ ಸಚಿವರದ್ದು, ಅಂದ್ರೆ ಕ್ಯಾಬಿನೆಟ್ ಮುಗಿದ ಮೇಲೆ. ಇದು ಯಾವಾಗ್ಲೂ ನಡೀತಾ ಇರಲಿಲ್ಲ. ಆ ಸಭೆಯ ಸೂಚನಾ ಪತ್ರವನ್ನ ನೋಡಿದ್ರೆ ಬೆಳಗಾವಿಯ ಅಧಿವೇಶನದ ಹಿನ್ನೆಲೆಯಲ್ಲಿ ಈ ಸಭೆಯನ್ನ ನಡೆಸಲಾಗ್ತಾ ಇದೆ, ಎಲ್ಲರೂ ಹಾಜರಿರಬೇಕು ಅಂತೇಳಿ ಸಭೆ ಸೂಚನೆಯ ಪತ್ರದಲ್ಲಿ ತಿಳಿಸಲಾಗಿದೆ. ಆದ್ರೆ ಕಳೆದ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಈ ರೀತಿಯಾಗಿ ಸಚಿವರುಗಳ ಮೀಟಿಂಗ್ ಕರೆದು ಅಧಿವೇಶನಕ್ಕೆ ರೆಡಿಯಾಗಿ ಅನ್ನೋ ಥರದಲ್ಲಿ ಏನಿರಲಿಲ್ಲ. CLP meeting ಕರೀತಾ ಇದ್ರು, ಆ ಸಂದರ್ಭದಲ್ಲಿ ಚರ್ಚೆ ಆಗ್ತಾ ಇತ್ತು. ವಿಧಾನಸಭಾ ಅಧಿವೇಶನಕ್ಕೆ ಪ್ರಿಪೇರ್ ಹೇಗಾಗಬೇಕು, ಏನ್ ಕೌಂಟರ್ ಮಾಡಬೇಕು, ಯಾವ ವಿಚಾರಗಳನ್ನು ಎತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ ವಿಶೇಷ ಅನ್ನುವಂತೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆ ಆದ ಬಳಿಕ ಕೂಡ ಸಚಿವರ ಸಭೆ ಕರೆದಿರೋದನ್ನ ನೋಡಿದ್ರೆ ಒಂದು ಕುತೂಹಲ ಅಂತೂ ಇದ್ದೇ ಇದೆ. ಈ ಬಾರಿ Belagavi ಅಧಿವೇಶನ ಕಾಂಗ್ರೆಸ್ ಪಾಲಿಗೆ ಅತ್ಯಂತ ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ಇದೆ.
Okay,
ಅದನ್ನ ಎದುರಿಸೋದಕ್ಕೆ ನಾವು ಕೂಡ ಪೂರ್ಣ ಪ್ರಮಾಣದಲ್ಲಿ ರೆಡಿ ಆಗ್ಬೇಕು ಅನ್ನುವ ರೀತಿಯಲ್ಲಿ ಈ ಒಂದು ಮೆಸೇಜ್ ಪಾಸ್ ಮಾಡ್ತಾ ಇದೆ ಇವತ್ತಿನ ಸಭೆ ಕರೆದಿರೋದನ್ನ ನೋಡಿದ್ರೆ ರಕ್ಷತ್.
Thank you Marutesh ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.